Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಪಡ್ಡು ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿನ ನಾನು ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ನಾವು ನಾಲ್ಕು ಜನ ಪಡ್ಡು ತಿನ್ಬೋದು, ನಾಲ್ಕು ಜನ ಐದು ಜನ ತಿನ್ಬೋದು. ಕಾಲು ಗ್ಲಾಸಷ್ಟು ಅದೇ ಗ್ಲಾಸಲ್ಲಿ ಉದ್ದಿನಬೇಳೆ ತೆಗೆದುಕೊಳ್ತಾ ಇದ್ದೀನಿ. ಮತ್ತು ಮೆಂತ್ಯ ಒಂದು ಸ್ಪೂನಷ್ಟು ಎಲ್ಲ ತೊಳೆದಾದ ಮೇಲೆ ಅಕ್ಕಿನ ನೆನೆಸುವಾಗ ಒಂದು ಸ್ಪೂನಷ್ಟು ನಾನು ಸೇರಿಸ್ತೀನಿ. ಇದು ಮೂರು ಗಂಟೆಗೆ ನೆನೆ ಹಾಕಿ ಮತ್ತು ಆರೂವರೆಗೆಲ್ಲ ನಾನು ರುಬ್ಬಿಡ್ತೀನಿ. ನೋಡಿ, ಮೆಂತ್ಯ ಹಾಕೋದನ್ನು ಸೇರಿಸೋದನ್ನು ನಾನು ಮರೆತು ಬಿಟ್ಟಿದ್ದೀನಿ. ಮೆಂತ್ಯ ಮೇಲೇ ಕಾಣಿಸ್ತಾ ಇದೆ ನೋಡಿ, ಒಂದು ಸ್ಪೂನಷ್ಟು ಸೇರಿಸಿದ್ದೀನಿ ಅಷ್ಟೇ. ಮೆಂತ್ಯ ತುಂಬಾ ತುಂಬಾ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ, ಬಹಳ ಅದ್ಭುತವಾಗಿರುತ್ತೆ. ಮೆಂತ್ಯ ಸೇರಿಸಿದರೆ ತಿನ್ನುವಾಗ ಒಳ್ಳೆ ಟೇಸ್ಟ್ ಆಗಿರುತ್ತೆ, ಒಳ್ಳೆ ಘಮ ಬರುತ್ತೆ. ಅದರಿಂದಾಗಿ ಮೆಂತ್ಯ ಸೇರಿಸ್ಬೇಕು. ಮತ್ತು ಅದರ ಜೊತೆಗೆ ರೈಸನ್ನು ನಾನು ತೆಗೆದುಕೊಂಡಿದ್ದೀನಿ, ಮಧ್ಯಾಹ್ನ ಮಾಡಿರುವಂತಹ ರೈಸು ರುಬ್ಬುವಾಗ ಹಾಕ್ಕೊಳ್ಳಿಕ್ಕೆ. ನೋಡಿ, ಈಗ ಅಕ್ಕಿನ ನಾವು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ರುಬ್ಕೊಳ್ಳೋಣ. ರೈಸನ್ನು ಕೂಡ ನಾನು ಒಂದೊಂದು ಸಲಕ್ಕೆ ಹಿಡಿಯಷ್ಟು ಹಿಡಿಯಷ್ಟು ರೈಸನ್ನು ಸೇರಿಸ್ತೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ತರಿ ತರಿ ಇರಬಾರ್ದು, ಪಡ್ಡಿಗೆ ನೈಸಾಗಿರಬೇಕು. ಆ ರೀತಿ ರುಬ್ಕೊಳ್ಳೋಣ. ನೋಡಿ, ತುಂಬಾ ನುಣ್ಣಗೆ ರುಬ್ಬಿದ್ದೀನಿ. ಆ ರೀತಿ ಅಕ್ಕಿ ಎಲ್ಲ ಕೂಡ ನಾವು ರುಬ್ಕೊಳ್ಳೋಣ. ಎಷ್ಟು ನೈಸಾಗಿ ರುಬ್ಬಿದರೆ ಅಷ್ಟು ಮೆತ್ತಗೆ ಬರುತ್ತೆ ಫ್ರೆಂಡ್ಸ್ ಪಡ್ಡು. ನೋಡಿ, ರೈಸನ್ನು ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಅಕ್ಕಿನ ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ರುಬ್ಬಿದ್ದೆಲ್ಲ ಆದಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮಾತ್ರ ನಾನು ಉಪ್ಪನ್ನು ಸೇರಿಸ್ತೀನಿ, ತುಂಬಾ ಬೇಡ. ಯಾಕಂದರೆ ನಾವು ಚಟ್ನಿಗೆ ಉಪ್ಪನ್ನು ಹಾಕಿರ್ತೀವಿ, ಚಟ್ನಿ ಜೊತೆ ಪಡ್ಡು ತಿಂತೀವಿ, ಆದ್ದರಿಂದ ಸ್ವಲ್ಪ ಮಾತ್ರ ನಾವು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪು. ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆವಾಗೇ ನಾನು ಪ್ಲೇಟನ್ನು ಮುಚ್ಚಿ ಆ ನೈಟು ಪೂರ್ತಿ ಹಾಗೆ ಬಿಟ್ಟು ಬಿಡ್ತೀನಿ. ಮತ್ತು ಮಾರನೇ ದಿನ ನಾವು ಪಡ್ಡನ್ನು ಮಾಡ್ಕೊಳ್ಳೋದು. ಮಾರನೇ ದಿನ ಬೆಳಗ್ಗೆ ಆದರೂ ಮಾಡ್ಬೋದು, ಇಲ್ಲ ನೈಟ್ ಆದರೂ ಮಾಡ್ಕೋಬೋದು. ನೋಡಿ, ಈರುಳ್ಳಿ ಒಂದು ನಾಲ್ಕು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ನಾಲ್ಕು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿಟ್ಟಿರೋದನ್ನು ಈಗ ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಪಡ್ಡು ಮಾಡೋಕ್ಕೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ತುಂಬಾ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್ ಪಡ್ಡು ಜೊತೆಗೆ. ಈಗ ನೋಡೋಣ, ನೋಡಿ ಅಕ್ಕಿ ಯಾವ ರೀತಿ ನಾವು ರುಬ್ಬಿರೋದು ಚೆನ್ನಾಗಿ ಉಬ್ಬಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ, ಆ ರೀತಿ ಉಬ್ಬಿ ಬರುತ್ತೆ. ನೀವು ಮಧ್ಯಾಹ್ನ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ನೈಟು ರುಬ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿರೋದು, ಹುಳಿ ಬರ್ದಿರ ಇರುತ್ತೆ ಅಂತ ಬೆಳಗ್ಗೆನೇ ಮಾಡಿಬಿಡ್ತೀವಿ. ಈಗ ನಾವು ನೋಡಿ ಪಡ್ಡು ಪಾನನ್ನು ತೆಗೆದುಕೊಂಡು ಅದರ ಜೊತೆಗೆ ಸ್ವಲ್ಪ ಆಯಿಲನ್ನು ಸೇರಿಸೋಣ. ಎಲ್ಲ ಹೋಲ್ಸ್ಗಳಿಗೂ ಸ್ವಲ್ಪ ಸ್ವಲ್ಪ ಒಂದು ಕಾಲು ಸ್ಪೂನ್ ಕಾಲು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಆಯಿಲ್ ಸೇರಿಸಿದರೆ ನೀಟಾಗಿ ಎದ್ದು ಬರುತ್ತೆ ಪಡ್ಡು, ತುಂಬಾ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಆ ಕಡೆ ಈ ಕಡೆ ಸುತ್ತಲೂ ಕೂಡ ನಾವು ಆಯಿಲನ್ನು ಸ್ಪ್ರೆಡ್ ಮಾಡೋಣ. ಆ ರೀತಿ ಎಲ್ಲ ಕೂಡ ಸ್ಪ್ರೆಡ್ ಮಾಡೋಣ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಹೊಸ್ದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ನಾವು ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಹೋಲ್ಗಳಲ್ಲಿ ಹಾಕೋಣ. ಈಗ ಒಂದು ಈರುಳ್ಳಿನ ಅದರ ಮೇಲೆ ಎಲ್ಲ ಪಡ್ಡು ಮೇಲೆ ನಾವು ಸ್ವಲ್ಪ ಸ್ವಲ್ಪ ಹಾಕೋಣ. ಸ್ವಲ್ಪ ಸ್ವಲ್ಪ ಸೇರಿಸಿದರೆ ತುಂಬಾ ಟೇಸ್ಟಾಗಿ ಎದ್ದು ಬರುತ್ತೆ ಫ್ರೆಂಡ್ಸ್ ಪಡ್ಡು. ಇದಕ್ಕೆ ಕಡಲೆಕಾಯಿ ಬೀಜ ಚಟ್ನಿ ಆಗಲಿ, ಇಲ್ಲಾಂದರೆ ತೆಂಗಿನಕಾಯಿ ಚಟ್ನಿ ಆಗಲಿ ಮಾಡಿಕೊಂಡ್ರೆ ಬಹಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಪಡ್ಡಿನ ಜೊತೆಗೆ. ನಾನು ಚಟ್ನಿಗಳನ್ನು ಈಗಾಗಲೇ ನಾನು ಸೇರ್ ಮಾಡಿದ್ದೀನಿ. ನಿಮಗೆ ಇಷ್ಟವಾದಂತಹ ಚಟ್ನಿಯನ್ನು ನೀವು ಆರಿಸ್ಕೋಬೋದು. ಆಯ್ಕೆ ಮಾಡಿಕೊಂಡು ಕಡಲೆ ಬೀಜದ ಚಟ್ನಿನೂ ಬಿಟ್ಟಿದ್ದೀನಿ ನೋಡಿ. ಈಗ ನಾವು ಪ್ಲೇಟನ್ನು ಮುಚ್ಚಿ ಒಂದು ಮೂರು ನಿಮಿಷ ಬಿಡೋಣ. ಹಾಗೆ ಮೂರು ನಿಮಿಷದ ನಂತರ ನಾವು ಪ್ಲೇಟನ್ನು ತೆಗೆದು ನೋಡಿದಾಗ ಯಾವ ರೀತಿ ಬಂದಿದೆ ನೋಡೋಣ. ನೋಡಿ, ಪಡ್ಡೆಲ್ಲ ಉಬ್ಬಿದೆ. ಈಗ ಅದನ್ನು ಮತ್ತೆ ರಿಟರ್ನ್ ಮಾಡೋಣ, ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ನೋಡಿ, ಎಷ್ಟು ನೈಸಾಗಿ ತಿರುಗುತ್ತಲ್ವ. ಆಯಿಲ್ ಹಾಕಿದರೆ ನೀಟಾಗಿ ನಾವು ಸುಮ್ಮನೆ ಹಾಗಂದ ತಕ್ಷಣ ತಿರುಗುತ್ತೆ ಪಡ್ಡು. ಕೈಗೆ ಸಿಗಲ್ಲ ಅನ್ನತ್ತೆ ಫ್ರೆಂಡ್ಸ್, ಅಷ್ಟು ನೈಸಾಗಿದೆ ಪಡ್ಡು. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ತಿನ್ನೋಕ್ಕೆ. ಬೆಳಗ್ಗೆ ಮಾಡಿಟ್ಬಿಟ್ರೆ ನೀವು ಮಧ್ಯಾಹ್ನ ಕೂಡ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಟೇಸ್ಟಾಗಿರುತ್ತೆ. ಆರಿದಷ್ಟು ರುಚಿ ಇರುತ್ತೆ. ಈಗ ಮತ್ತೆ ಪ್ಲೇಟನ್ನು ಒಂದು ಎರಡು ನಿಮಿಷ ಹಾಗೆ ಮುಚ್ಚೋಣ, ಚೆನ್ನಾಗಿ ಬೇಯಲಿ. ನೋಡಿ, ಚೆನ್ನಾಗಿ ಬೆಂದಿದೆಯಲ್ಲ, ಎಲ್ಲ ಪ್ಲೇಟಿಗೆ ತೆಗೆದುಕೊಂಡ್ಬಿಡೋಣ. ನಾನು ತೆಂಗಿನಕಾಯಿ, ಕೊಬ್ಬರಿ ಮತ್ತು ಶೇಂಗಾ ಚಟ್ನಿ ಮಾಡಿದ್ದೀನಿ, ತುಂಬಾ ಟೇಸ್ಟಾಗಿರುತ್ತೆ ನೋಡಿ. ಬನ್ನಿ ತಿನ್ನೋಣ ಎಲ್ಲರೂ ಪಡ್ಡನ್ನು. ಪಡ್ಡು ತುಂಬಾ ಟೇಸ್ಟು ಫ್ರೆಂಡ್ಸ್, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಈ ಥರ ಪಡ್ಡು ಮಾಡಿಕೊಡಿ ಮಕ್ಕಳಿಗೆ, ನಿಜವಾಗ್ಲೂ ತುಂಬ ಟೇಸ್ಟಾಗಿರುತ್ತೆ. Thank you.